ಸತ್ಯವೇದದ ಪ್ರಕಾರ ಸೋಮಾರಿಯನ್ನು ದೇವರು ಇಷ್ಟಪಡುವುದಿಲ್ಲ. ಅದಕ್ಕೆ ಜ್ಞಾನೋಕ್ತಿ ಹೇಳುತ್ತದೆ, ಸೋಮಾರಿಯ ಆಶೆಯು ಅವನನ್ನು ಕೊಲ್ಲುವುದು ಎಂಬುದಾಗಿ. ಅದೇ ಪ್ರಕಾರ ದೇವರು ಮನುಷ್ಯನನ್ನು ಉಂಟು ಮಾಡಿದಾಗ ದೇವರು ಆದಾಮನನ್ನು ಸೋಂಬೇರಿಯಾಗಿ ಬಿಡಲಿಲ್ಲ. ಏದೇನ್ ತೋಟವನ್ನು ಕಾಯುವ ಹಾಗೂ ವ್ಯವಸಾಯ ಮಾಡುವ ಜವಾಬ್ದಾರಿಯನ್ನು ಅವನಿಗೆ ಕೊಡುತ್ತಾರೆ. ಮೋಶೆಯನ್ನು ಆರಿಸಿಕೊಳ್ಳುವ ಮೊದಲು ಆತನು ತನ್ನ ಮಾವನಾದ ಇತ್ರೋನನ ಮಂದೆಗಳನ್ನು ಕಾಯುತ್ತಿದ್ದನು. ದಾವೀದನನ್ನು ರಾಜನನ್ನಾಗಿ ಆರಿಸಿಕೊಳ್ಳುವ ಮೊದಲು ಆತನು ಸಹ ತನ್ನ ತಂದೆಯ ಕುರಿಗಳನ್ನು ಕಾಯುತ್ತಿದ್ದನು. ಎಲೀಷನನ್ನು ಆರಿಸಿಕೊಳ್ಳುವ ಮೊದಲು ಎಲೀಷನು ತನ್ನ ತಂದೆಯ ಭೂಮಿಯನ್ನು ಉಳುಮೆ ಮಾಡುತ್ತಿದ್ದನು. ಯೇಸುಸ್ವಾಮಿ ಸಹ ತನ್ನ ಶಿಷ್ಯರನ್ನು ಆರಿಸಿಕೊಂಡಾಗ ಅವರೆಲ್ಲರೂ ಕೆಲಸ ಮಾಡುತ್ತಿದ್ದವರಾಗಿದ್ದರು. ಕೆಲವರು ಮೀನುಗಾರರು, ಕೆಲವರು ಸುಂಕದವರು, ಕೆಲವರು ಇನ್ನೂ ಬೇರೆ ಕೆಲಸಗಳನ್ನು ಮಾಡುತ್ತಿದ್ದರು. ನಿನ್ನ ಕಷ್ಟಾರ್ಜಿತವನ್ನು ನೀನೇ ಅನುಭವಿಸುವಿ, ನಿನಗೆ ಸುಖವಿರುವುದು. ಕರ್ತನು ನಿನ್ನ ಕೈಕಷ್ಟವನ್ನು ಆಶೀರ್ವದಿಸಿ ನಿನ್ನ ಪ್ರಯತ್ನಗಳನ್ನೆಲ್ಲ ಸಫಲ ಮಾಡುವನು ಎಂದು ವಾಕ್ಯ ಹೇಳುತ್ತದೆ. ನೀನು ಕಷ್ಟಪಟ್ಟಾಗ ಮಾತ್ರ ಈ ಆಶೀರ್ವಾದಗಳನ್ನು ಹೊಂದಲು ಸಾಧ್ಯ. ಪೌಲನು ಸಹ ಹೇಳುತ್ತಾನೆ, ಕೆಲಸ ಮಾಡದವನು ಊಟ ಮಾಡಬಾರದು ಎಂದು. ಕಷ್ಟಪಡದೆ ಆಶೀರ್ವಾದಗಳ ಕನಸನ್ನು ಕಾಣುವ ದೇವ ಮಗುವೆ, ನೀನು ಕಷ್ಟವನ್ನು ಪಟ್ಟಾಗ ಮಾತ್ರ ನಿನ್ನ ಕೈ ಕೆಲಸವನ್ನು ದೇವರು ಆಶೀರ್ವದಿಸುತ್ತಾರೆ.